ಒಂದೆರಡು ಆಶೀರ್ವಚನ.
ಎಲ್ಲರಿಗೂ ನಮಸ್ಕಾರ. ನನಗೆ ಎಷ್ಟು ಸಂತೋಷ ಆಗುತ್ತೆ ಅಂದರೆ, ಮೊದಲನೇದಾಗಿ ನಾ ಮೇಲ್ ನೋಡಿದಾಗ ನನಗೆ ಎಷ್ಟು ಸಂತೋಷ ಆಯಿತು ಅಂದರೆ, ನನಗೆ ಅಧ್ಯಕ್ಷರಾಗಿ ಕರೀತಾ ಇದ್ದಾರೆ, ಅದಕ್ಕಿಂತ ಹೆಚ್ಚಾಗಿ ನಿಮ್ಮನ್ನೆಲ್ಲ ನಾನು ನೋಡ್ತೀನಲ್ಲ ಅಂತ ಒಂದು ಸಂತೋಷ ಆಗುತ್ತೆ. ನಾನು ಬೆಂಗಳೂರಿನಿಂದ ಬಂದಿರೋದು. ನಮಗೆ ಆನಂದವರ್ಧನ್ ಅವರು ಮೂರು ವರ್ಷದಿಂದ ಪರಿಚಯ. ನಾನು ಬಾಲಾಜಿ ದೇವಸ್ಥಾನದಲ್ಲಿ ಅಲ್ಲಿ ಸಿಕ್ಕಿದಾಗ ಅವ್ರಿಗೆ ಈ ಕನ್ನಡ ಕ್ಲಾಸಸ್ಸು ಎಲ್ಲ ಮಾಡ್ತಾ ಇದ್ದಿದ್ದು ನೋಡಿ, ನನಗೆ ತರಗತಿ ಮಾಡ್ತಾ ಇದ್ದಿದ್ದು ತುಂಬ ಸಂತೋಷ ಆಯಿತು. ಇಲ್ಲೇನಂದ್ರೆ ಈಗಿನ ಮಕ್ಕಳು ಹುಟ್ಟಿದವರೆಲ್ಲ ಇಲ್ಲಿ ಅಮೆರಿಕಾ ಪ್ರಜೆಗಳು. ನೀವುಗಳು ನಿಮ್ಮ ಊರಿಗೆ ಕರ್ಕೊಂಡು ಹೋದಾಗ ನಿಮ್ಮ ಸಂಬಂಧಿಕರು, ನಿಮ್ಮ ಮನೆಯವರು, ಆಮೇಲೆ ಫ್ರೆಂಡ್ ಸ್ನೇಹಿತರ ಹತ್ರ ಎಲ್ಲ ಸೇರಿದಾಗ ಮಕ್ಕಳು ಕನ್ನಡ ಮಾತಾಡಿದಾಗ ಅವ್ರಿಗೆಷ್ಟು ಸಂತೋಷ ಆಗುತ್ತೆ. ಏನು ಅಂದರೆ ನಮ್ಮ ದೇಶ, ನಮ್ಮ ನಾಡು, ನಮ್ಮ ಕಲೆನ ಮರೀದಿದ್ದಂಗೆ ಮಕ್ಕಳಿಗೆ ಇದನ್ನು ಮಾಡ್ತಾ ಇರೋದು ತುಂಬ ಸಂತೋಷ ಆಗುತ್ತೆ. ಹಾಗೆ ಕೂಡ ಮಕ್ಕಳು ಕೂಡ ನಾವು ಉತ್ ದೊಡ್ಡವರು ಉತ್ತೇಜ ಮಾಡಿದಾಗ ಅವರು ಕೂಡ ಹೌದು ಕನ್ನಡನ ಕಲ್ತ್ವಿ, ನಾವು ಇಂಗ್ಲೀಷ್ ಒಂದೇ ಅಲ್ಲ ಅಂತ ಒಂದು ಇದಿರುತ್ತೆ. ಆಮೇಲೆ ನಾವು ಮನೆಯಲ್ಲಿ ಎಷ್ಟು ಕಲ್ತರೂ ಕೂಡ ಒಂದು ಪಾಠಶಾಲೆ ಅಂತ ಸೇರಿದಾಗ ಮಕ್ಕಳಿಗೆ ಒಂದು ಉತ್ತೇಜನ ಸಿಗುತ್ತೆ. ಆ ಮಗು ಹೇಳುತ್ತೆ, ಈ ಮಗು ಹೇಳುತ್ತೆ, ನಾನಾಕೆ ಹೇಳಬಾರ್ದು ಅಂತ ಮಕ್ಕಳಿಗೆ ಅದು ಬರುತ್ತೆ. ಈ ಇದನ್ನ ಖಂಡಿತ ಆನಂದವರ್ಧನ್ ಅವರಿಗೂ ಮತ್ತು ಈ ಸ್ಮಿತಾ ನಮ್ಮ ಮೂರ್ತಿಯವರು ಅವ್ರ ಜೊತೆಗಿದ್ದ ಉಪಾಧ್ಯಾಯರು ಕೂಡ ಖಂಡಿತ ನಾನು ತುಂಬ ಅಭಿನಂದಿಸ್ತೇನೆ. ನಾನು ತಿಳಿದಾಗ ನಾನು ಭಾಷಣಕಾರ ಅಲ್ಲ, ಆದರೆ ನಾನು ನಗೆ ಕೂಟ ಅಂತ ನಡೆಸ್ತಾ ಇದ್ದೀನಿ. ಒಂದು ಐದು ನಿಮಿಷ ಎಲ್ಲರೂ ನಗೋದಲ್ವಾ? ನಗೋದು ಅಂದರೆ ಪಾರ್ಟಿಸಿಪೇಟ್ ಮಾಡಬೇಕಿದು. ಎಲ್ಲರೂ ಸ್ವಲ್ಪ ಮುಂದೆ ಬಂದರೆ ಚೆನ್ನಾಗಿರುತ್ತೆ ಅಂತ ಎಲ್ಲ ಒಟ್ಟಿಗೆ ಇದ್ದಂಗೆ ಆಗುತ್ತೆ. ಎಲ್ಲರೂ ಮುಂದೆ ಬನ್ನಿ ಅಂತ ಹೇಳ್ತೀನಿ. ಆಮೇಲೆ ಎಲ್ಲರೂ ನಿಂತ್ಕೊಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ನಾನು. ಎಲ್ಲರೂ ಮುಂದೆ ಬನ್ನಿ, ಮಕ್ಕಳೆಲ್ಲ ಮುಂದ್ಗಡೆ ಬಂದರೆ ಚೆನ್ನಾಗಿರುತ್ತೆ.
Go, go, go.